ಹಾಯ್, ಹೇಗಿದ್ರೆ ಎಲ್ಲರೂ? Welcome to my channel. ಇವಾಗ ಟೈಮ್ ಬಂದು 2 ಗಂಟೆ ಆಗ್ತಾಯಿದೆ. ನಾನು ಇವಾಗ ಇನ್ನೂ ಊಟ ಮಾಡಿಲ್ಲ, ಊಟ ಮಾಡಬೇಕು. ಸ್ವಲ್ಪ ಸಿಂಕಲ್ಲಿ ಪಾತ್ರೆಗಳಿದ್ದಾವೆ, ಪಾತ್ರೆಗಳನ್ನು ತೊಳ್ಕೊಂಡ್ಬಿಟ್ಟು ಆಮೇಲೆ ಊಟ ಮಾಡೋಣ ಅಂತ. ಜೊತೆಗೆ ಸ್ವಲ್ಪ ಈರುಳ್ಳಿ ಎಲ್ಲ ಒಂದು ಅರ್ಧ ಕೆ ಜಿಯಷ್ಟು ಈರುಳ್ಳಿ ಇದೆ, ಅದನ್ನು ಈರುಳ್ಳಿ ಕಟ್ ಮಾಡ್ಕೋಬೇಕು. ಇಲ್ಲ ಈರುಳ್ಳಿ ಇದ್ದಾವೆ. ಈರುಳ್ಳಿ ಯಾಕಪ್ಪ ಅಂದರೆ ಈ ಉತ್ತರ ಕರ್ನಾಟಕ ಸ್ಟೈಲ್ ನಮ್ಮದು, ಆ ಥರ ಖಾರದ ಪುಡಿ ರೆಡಿ ಮಾಡಬೇಕು. ಗುಂಟೂರು ಮತ್ತು ಇನ್ಯಾವುದಪ್ಪ ಅದು ಬ್ಯಾಡಗಿ, ಆಮೇಲೆ ಡ್ರೈ ಮಸಾಲೆ ಎಲ್ಲ ಹಾಕಿ ಮಿಲ್ಗೆ ಹಾಕಿ ಪುಡಿ ಮಾಡಿರೋದಿದೆ ರೆಡಿ ಡ್ರೈ ಮಸಾಲ. ಅದಕ್ಕೆ ಇವಾಗ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಎಲ್ಲ ಹಾಕಿ ಮಿಕ್ಸಿ ಹಾಕಿ ರುಬ್ಕೊಂಡು ಅದನ್ನು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಸರಿ, ಅದಕ್ಕೆ ಅಂತ ನಾನು ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಕ್ಕೆ ಈರುಳ್ಳಿ ಕಟ್ ಮಾಡ್ಕೋಬೇಕು. ಬನ್ನಿ, ನನ್ನ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ನಾನು ಬೆಳಗ್ಗೆ ಟಿಫಿನ್ ಮಾಡಿದ್ದು ಪಾತ್ರೆಗಳಿತ್ತು, ಪಾತ್ರೆಗಳನ್ನ ತೊಳಿತಾ ಇದ್ದೀನಿ ಇವಾಗ. ಇದಾದಮೇಲೆ ಸ್ವಲ್ಪ ಈರುಳ್ಳಿ ಎಲ್ಲ ಕಟ್ ಮಾಡ್ಕೋಬೇಕಾಗಿದೆ. ಬೆಳಗ್ಗೆ ಎಲ್ಲರೂ ಮನೆಯಲ್ಲಿ ಅವ್ರವ್ರ ಪಾಡಿಗೆ ಅವರೆಲ್ಲ ಕೆಲಸಕ್ಕೆ ಹೋಗಿದ್ದರು. ಹಾಗಾಗಿ ನಾನೊಬ್ಬಳೇ ನಿಧಾನಕ್ಕೆ ನನ್ನ ಪಾಡಿಗೆ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಇವಾಗ ನಾನು ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ. ಈಗ ಸುಮಾರು ಜನಕ್ಕೆ ಗೊತ್ತೇ ಇರಲ್ಲ, ಈರುಳ್ಳಿ ಒಂಥರ ಕಟ್ ಮಾಡಿದ ಮೇಲೆ ನೋಡಿ ಇವಾಗ ಅದನ್ನೇ ತೋರಿಸ್ತಾ ಇದ್ದೀನಿ ನಾನು. ಒಳಗಡೆ ಈ ಥರ ಕಪ್ ಕಪ್ ಬಂದಿರುತ್ತೆ, ಅದು ಫಂಗಸ್. ಅದನ್ನು ಹಾಕಬಾರ್ದು ಫ್ರೆಂಡ್ಸ್, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದನ್ನು ಕ್ಲೀನ್ ಮಾಡಿನೇ ಹಾಕಬೇಕು. ಕೆಲವೊಬ್ರು ಅದೇ ಥರ ಕಟ್ ಮಾಡಿ ಅಡುಗೆಗೆ ಯೂಸ್ ಮಾಡಿಬಿಡ್ತಾರೆ, ಆ ಥರ ಮಾಡಬಾರ್ದು ಫ್ರೆಂಡ್ಸ್ ಅದನ್ನು. ನಾನು ಕೆಲವೊಂದು ಬೆಡ್ಶೀಟ್ಗಳನ್ನು ವಾಶ್ ಮಾಡೋಕ್ಕೆ ಅಂತ ವಾಷಿಂಗ್ ಮಷಿನ್ಗೆ ಹಾಕಿದ್ದೆ. ಅದನ್ನೇ ಇವಾಗ ತೆಗೆದ್ಬಿಟ್ಟು ಮೇಲೆ ಟೆರೆಸ್ ಮೇಲೆ ಹಾಕೋಣ ಅಂತ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಪಿತೃಪಕ್ಷ ಬೇರೆ ನಡೀತಾ ಇದೆ, ಅದಕ್ಕೋಸ್ಕರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ನಾನು. ನಾವು ವರ್ಷ ವರ್ಷ ಪಿತೃಪಕ್ಷದಲ್ಲಿ ಹಿರಿಯರಿಗೆ ಎಡೆ ಎಲ್ಲ ಇಡ್ತೀವಿ, ಅದಕ್ಕೋಸ್ಕರ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ಇವಾಗ. ನೀವು ಯಾರ್ಯಾರೆಲ್ಲ ಪಿತೃಪಕ್ಷ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇವಾಗ ಬಟ್ಟೆ ಎಲ್ಲ ಮೇಲ್ಗಡೆ ಹಾಕಿ ಬಂದೆ ನೋಡಿ. ಇದು ಬೆಳ್ಳುಳ್ಳಿ ಈ ಥರ ಇಲ್ಲಿವರೆಗೂ ಬ್ರೌನ್ ಆಗಿದೆ.
ಆಮೇಲೆ ಇಲ್ಲಿ ಎಲ್ಲಪ್ಪ, ಹಾಂ, ಇದು ಬೆಳ್ಳುಳ್ಳಿ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಹೊರಗಡೆ ಇದೆ. ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಅದು ಮಿಕ್ಸಿ ಹಾಕೋಬೇಕಾಗಿತ್ತು, ಮಿಕ್ಸಿ ಹಾಕೋಬೇಕು. ಓಕೆ, ಇವತ್ತು ನನ್ನ ಇವತ್ತಿನ ಮಧ್ಯಾಹ್ನದ ರೂಟೀನ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.